ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ 25, 2025ರಂದು ಮೈಸೂರಿನ ವಿಶ್ವೇಶ್ವರ ನಗರದಲ್ಲಿರುವ mysuru ಬಿಲ್ಡರ್ಸ್ ಚಾರಿಟಬಲ್ ಟ್ರಸ್ಟ್ನ ಸಭಾಂಗಣದಲ್ಲಿ KARNATAKA ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ mysuru ನಗರ ಮತ್ತು ಗ್ರಾಮಾಂತರ, ಮಂಡ್ಯ, ಚಾಮರಾಜನಗರ ವಿಭಾಗಗಳ 2026ರ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಮತ್ತು ವಿಶೇಷ ಆಹ್ವಾನಿತರಿಗೆ ಹಾಗೂ ಡಾಕ್ಟರ್ಸ್ಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಹುಣಸೂರು ತಾಲೂಕು ಮಾದಹಳ್ಳಿ ಮಠದ ಪೂಜ್ಯ ಶ್ರೀ ಸಾಂಬ ಸದಾಶಿವ ಸ್ವಾಮಿ, ಕುದೇರು ಮಠದ ಪೂಜ್ಯ ಶ್ರೀ ಇಮ್ಮಡಿ ಗುರುಲಿಂಗಸ್ವಾಮಿ, ಕೆಪಿಸಿಸಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ, KARNATAKA ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಕಾರ್ಯದರ್ಶಿ ಶ್ರೀಮತಿ ಭಾರತಿ, ಉಪ ಪೊಲೀಸ್ ಆಯುಕ್ತರಾದ ಸುಂದರ್ರಾಜ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ, ಕೆಆರ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಶೋಭಾ, mysuru ಗ್ರಾಮಾಂತರ ವಿಭಾಗೀಯ ನಿಯಂತ್ರಣಾಧಿಕಾರಿ ಶ್ರೀನಿವಾಸ್ ಬಿ, mysuru ನಗರ ವಿಭಾಗೀಯ ನಿಯಂತ್ರಣಾಧಿಕಾರಿ ವೀರೇಶ್ HT, ಚಾಮರಾಜನಗರದ ವಿಭಾಗೀಯ ನಿಯಂತ್ರಣಾಧಿಕಾರಿ ಅಶೋಕ್ ಕುಮಾರ್ ಆರ್, ಮಂಡ್ಯ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ಚರಣ್ ಬಸವರಾಜು, ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರಾದ ರಾಜೇಶ್ ಎಚ್ ಮಡಹಳ್ಳಿರವರು ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಸದಸ್ಯರುಗಳು ಉಪಸ್ಥಿತರಿದ್ದರು.
ನಮ್ಮ ಸಂಘ ಶ್ರೀ ಓಂ ಗುರು ಬಸವಲಿಂಗ ಸಾಂಸ್ಕೃತಿಕ ನಾಯಕ ಬಸವಣ್ಣನ ಭಕ್ತಿಯಿಂದ ಸ್ಮರಿಸುತ್ತಾ ಎಲ್ಲ ಶರಣ ಬಂಧುಗಳ ಶರಣಾರ್ಥಿಗಳು, ನಮ್ಮ KARNATAKA ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವೀರಶೈವ ಲಿಂಗಾಯತ ನೌಕರ ಕ್ಷೇಮಾಭಿವೃದ್ಧಿ ಸಂಘ mysuru ನಗರ ಮತ್ತು ಗ್ರಾಮಾಂತರ ಮಂಡ್ಯ ಚಾಮರಾಜನಗರ ಈ ಸಂಘವು ಮಾರ್ಚ್ 24, 2000 ಮೈಸೂರಿನಲ್ಲಿ ಹೊಸದಾಗಿ ಹುರುಪಿನೊಂದಿಗೆ ಉದ್ಘಾಟನೆಗೊಂಡಿತ್ತು. ಹಳೆ ಬೇರು ಹೊಸ ಚಿಗುರು ಕೂಡಿರಲೆಂತ ಮರ ಎಂಬಂತೆ ಕವಿವಾಣಿತೆ ಈ ಹಿಂದೆ ಅಸ್ತಿತ್ವದಲ್ಲಿದ್ದ ಸಂಘದವರು ಹಿರಿಯರ ಮಾರ್ಗದರ್ಶನದಂತೆ ನವಚೈತನ್ಯದ ಆರಂಭಿಸಿದ ನಮ್ಮ ಪಯಣದಲ್ಲಿ ಹಲವಾರು ನೊಂದ ಸಹೋದ್ಯೋಗಿಗಳು ಶರಣ ಬಂಧುಗಳಿಗೆ ನೆರವಾಗುತ್ತಾ ನಿರ್ವೃತ್ತರಿಗೆ ಗೌರವ ಸಮರ್ಪಣೆ, ಪ್ರತಿಭಾನ್ವಿತರಿಗೆ ಪ್ರೋತ್ಸಾಹಧನವಾಗಲೆಂದು ಸಣ್ಣ ಸೂಕ್ತ ಸಮಯದಲ್ಲಿ ರಕ್ತದಾನ ಇನ್ನಿತರ 10 ಹಲವು ಕಾರ್ಯಕ್ರಮಗಳ ನಡುವೆ ಕಳೆದ ಬಾರಿ ಸುತ್ತೂರಿನಲ್ಲಿ 2025ನೇ ಸಾಲಿನಲ್ಲಿ ಶಿವರಾತ್ರೇಶ್ವರಿ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಇದೇ ಸೌಮ್ಯ ಮೇಡಮ್ ಅವರ ನೇತೃತ್ವದಲ್ಲಿ ನಮ್ಮ ಕ್ಯಾಲೆಂಡರ್ ಬಿಡುಗಡೆ ಕಳೆದ ವರ್ಷ ನಡೆದಿತ್ತು. ಅದರಂತೆ ಈ ವರ್ಷವೂ ಕೂಡ ಈ ಮೈಸೂರಿನಲ್ಲಿ ನಡೀತಾ ಇದೆ.
ಅವಾಗೆಲ್ಲ ಹಳ್ಳಿಗಳ ಕಡೆ ಬೆಳಿಗ್ಗೆ ಒಂದು ಬಸ್ ಬಂದ್ರೆ ರಾತ್ರಿ ಒಂದು ಬಸ್ ಬರ್ತಾ ಇತ್ತು.
ಅದಿಲ್ಲ ಅಂದಿದ್ರೆ ನಾವು ಇವತ್ತು ಶಿಕ್ಷಣವನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದೇ ಪರಿಸ್ಥಿತಿ ಕೂಡ ಈಗಲೂ ಕೂಡ ತುಂಬಾ ಹಳ್ಳಿಗಳಲ್ಲಿ. ನಾವು ಸಾಮಾನ್ಯವಾಗಿ ಸೈನಿಕರಿಗೆ ಒಂದು ಅವರ ಸೇವೆಯನ್ನ ಸ್ಮರಿಸ್ಕೋತೀವಿ, ರೈತರ ಸೇವೆಯನ್ನ ಸ್ಮರಿಸ್ಕೋತೀವಿ, ಮತ್ತೆ ವಿಶೇಷವಾಗಿ ಈ ಕಾರ್ಮಿಕರ ಸೇವೆಯನ್ನ ಸಲ್ಲಿಸ್ಕೋತೀವಿ. ಆದ್ರೆ ಬಹಳ ಸೂಕ್ಷ್ಮವಾಗಿ ಈ ಒಂದು KSRTC ನೌಕರರ ಒಂದು ಅದರಲ್ಲೂ ಚಾಲಕರ ಒಂದು ಸೇವೆಯನ್ನ ಗಮನಿಸಿದಾಗ ನಿಜವಾಗ್ಲೂ ಅವರ ಕೆಲಸ ಎಷ್ಟು ಸೂಕ್ಷ್ಮವಾದದ್ದು, ಎಷ್ಟು ಗುರುತರವಾದದ್ದು ಅಂತ ಹೇಳಿ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲೂ ಅವ್ರ ಮೈ ಮರೆತ್ರೆ ಆ ಇಡೀ ಬಸ್ಸಿನ ಪ್ರಯಾಣಿಕರ ಒಂದು ಜೀವ ಅವ್ರ ಕೈಯಲ್ಲೇ ಇರ್ತದೆ. ಅದರಿಂದ ಅವ್ರಿಗೆ ಅವರ ಏಕಾಗ್ರತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಿಂದ ಆ ಸೇವೆಯನ್ನ ಸಲ್ಲಿಸುವಂತಹ ಸಂದರ್ಭದಲ್ಲಿ ಅವರಿಗೆ ಪ್ರಶಾಂತವಾದಂತಹ ಮನಸ್ಸು ಮುಖ್ಯ. ಅಂದ್ರೆ ಅವ್ರಿಗೇನೋ ಸಂಸ್ಥೆಯಿಂದ ಸಿಗ್ತಕ್ಕಂತಹ ಸೌಲಭ್ಯಗಳು, ಅದೇ ರೀತಿ ಅವರು ಸದೃಢ ಮನಸ್ಸನ್ನ ಇಟ್ಕೊಂಡಿರ್ಬೇಕು, ಸದೃಢವಾದಂತಹ ವ್ಯಾಯಾಮವನ್ನ ಮಾಡ್ತಾ ಇರ್ಬೇಕು, ಮತ್ತೆ ಕುಟುಂಬದ ಕಡೆಯಿಂದಲೂ ಕೂಡ ಅವ್ರಿಗೆ ಉತ್ತಮ ರೀತಿಯಾದಂತಹ ಪ್ರೋತ್ಸಾಹ ಸಿಗ್ಬೇಕು. ನಾವು ಸುಮ್ಮನೆ ಏನ್ ಹೇಳ್ತೀವಿ, ಏನಪ್ಪ ಬಸ್ ಲೇಟಾಗಿ ಬಂತಪ್ಪ, ಏನಪ್ಪ ಈ ಬಸ್ ಲೇಟಾಗಿ ಬರ್ತಾನೆ, ಚಾಲಕ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳಿ ಒಂದು ನಿಮಿಷದಲ್ಲಿ ನಾವು ಒಂದು ನಮ್ಮ ಒಂದು ಮಾತನ್ನ ಹೇಳ್ಬಿಡ್ತೀವಿ. ಆದ್ರೆ ಅದ್ರ ಹಿಂದೆ ಆ ಒಂದು ಬಸ್ ಬರುತ್ತೆ, ನೀವು ಯೋಚನೆ ಮಾಡಿ, ಈಗ ಚೆನ್ನೈಗೆ ಹೋಗ್ಬೇಕು, ಹೈದರಾಬಾದ್ಗೆ ಹೋಗ್ಬೇಕು, ಎಷ್ಟೆಷ್ಟು ದೂರದ ಬಸ್ ಹೋಗ್ತಾರೆ. ಅವರು ತಮ್ಮ ಕುಟುಂಬವನ್ನೆಲ್ಲ ಬಿಟ್ಟು 24 ಗಂಟೆ ಆ ಒಂದು ವೃತ್ತಿಯಲ್ಲಿ ಮಾಡ್ತಾರೆ. ಆ ಮಾಡುವಂತ ಸಂದರ್ಭದಲ್ಲಿ ನಾವೆಲ್ಲ ಬಹಳ ಮನೆ ಊಟ ಮಾಡ್ಕೊಂಡಿರ್ತೀವಿ. ಅವರು ಈ ಕಂಡಕ್ಟರ್ ಮತ್ತೆ ಡ್ರೈವರ್ಸ್ಗಳು ಅವರು ಹೋಟ್ಲ್ ಊಟದ ಮೇಲೆ ಡಿಪೆಂಡ್ ಆಗಿರ್ತಾರೆ. ಯಾರನ್ನು ಬುತ್ತಿ ಎಲ್ಲ ಕಟ್ಕೊಂಡ್ ಬಂದು ಊಟ ಮಾಡ್ಲಿಕ್ಕೆ ಆಗಲ್ಲ. ಏನೋ ಒನ್ ಟೈಮು, ಮೂರ್ ಟೈಮಲ್ಲಿ ಒನ್ ಟೈಮ್ ಊಟ ಮಾಡಿದ್ರೆ ಹೆಚ್ಚು ಮನೆಯಲ್ಲಿ. ಮತ್ತೆ ಹಬ್ಬ ಹರಿದಿನಗಳಂತೂ ಪೊಲೀಸ್ನವ್ರ ತರ ಅವರು ಕೂಡ ಹಬ್ಬ ಹರಿದಿನಗಳನ್ನೆಲ್ಲ ಭಾಗವಹಿಸಿರೋದು ಬಹಳ ಕಡಿಮೆ ಅಂತ. ಸರಿನಾ ನಾನು ಹೇಳಿದ್ದು? ಅಂದ್ರೆ ಎಲ್ಲ KSRTC ನಿಮ್ ಬಸ್ಗಳೆಲ್ಲರೂ ಹಬ್ಬದಲ್ಲೇನೆ ಹೆಚ್ಚು ಬಸ್ಗಳು ಹೋಗ್ಬಿಡ್ತವೆ, ಹಬ್ಬದಲ್ಲೇನೆ ಹೆಚ್ಚು ಟ್ರಿಪ್ಗಳಾಗ್ಬೇಕು. ಇದು ಸೇಮ್ ಅದೇ ತರಹ ಪೊಲೀಸ್ ಇಲಾಖೆನೂ ಕೂಡ ಅಷ್ಟೇ.
ಈಗಾಗಲೇ ಸ್ನೇಹಿತರು ಹೇಳಿದಾಗೆ ನೋಡಿ, ಎಲ್ಲ ಒಂದು ವೇದಿಕೆಯಲ್ಲಿ ಪೊಲೀಸ್, ಲಾಯರ್ ಮತ್ತೆ ಡಾಕ್ಟರ್ನ ಸೇರಿಸೋದು ಬಹಳ ಕಷ್ಟ. ತುಂಬಾ ಹೋಮ್ವರ್ಕ್ ಮಾಡಿದ್ದಾರೆ ನಮ್ಮ ಈ ತಂಡ. ನಾವು ಪೊಲೀಸರು ಪಾಪ ಅವೈಲಬಲ್ ಇರ್ತೀವಿ, ಅವ್ರು ಬಹಳ ಬ್ಯುಸಿ. ಡಾಕ್ಟರ್ಸ್ಗಳು ಎಲ್ಲ ತುಂಬಾ ರೆಸ್ಪಾನ್ಸಿಬಿಲಿಟಿ ಇರ್ತಕ್ಕಂಥವ್ರು, ತುಂಬಾ ಡಾಕ್ಟರ್ಸ್ ಅಲ್ಲಿ ನನಗೂ ಪರಿಚಯ ಇದ್ದಾರೆ, ಎಲ್ಲ ಬಂದಿದ್ದಾರೆ. ಸೊ ಈ ಒಂದು ಸಭೆ ನೋಡಿದ್ರೆ ಮತ್ತೆ ಎಲ್ಲ ಸುತ್ತೂರ್ಲಿದ್ದೀನೇನೋ ಅಂತ ಅನ್ನಿಸ್ತಾ ಇದೆ ನನಗೆ. ಹೇಳಿದ್ರು ಯಾವುದೋ ಒಂದು ಧರ್ಮಕ್ಕೆ ಸೀಮಿತವಾದ್ದಲ್ಲ ಸರ್, ಎಲ್ಲರೂ ಇಲ್ಲಿ ಸದಸ್ಯರು ಮಾಡ್ಕೊಳ್ತೇವೆ ಅಂತೇಳಿ. ಸೊ ನಮ್ದು ನಿಮ್ದು ಕೆಲಸ ಒಂದೇ. ನಾವು ಸಮವಸ್ತ್ರ ಹಾಕೊಂಡು ಲಾ ಅಂಡ್ ಆರ್ಡರ್ ಮತ್ತೆ ಬಂದೋಬಸ್ತ್ ಅಂತ ಈ ತರ ಮಾಡ್ತಾ ಇರ್ತೇವೆ. ನೀವು ನಿಮ್ಮನ್ನ ಹಗಲು ರಾತ್ರಿ ಅಂತ ಹೇಳಿದ್ರೆ ಮನೇನು ಬಿಟ್ಟು ನಿಮಗೆ ರೆಸ್ಟ್ಲೆಸ್ ಆಗಿ ಜನರ ಒಂದು ಸೇವೆಗೆ ತೊಡಗಿಸ್ಕೊಂಡಿರ್ತಾರೆ. ಹಾಗೆ ನಿಮ್ಮ ಸೇವೆ ಬಹಳ ಅಗಣಿತವಾದಂಥದ್ದು ಮತ್ತು ಎಲ್ಲರೂ ಅದನ್ನ ಮುಕ್ತ ಕಂಠದಿಂದ ಪ್ರಶಂಸೆ ಮಾಡುವಂಥದ್ದು.
ಯಾಕಂದ್ರೆ ಎಷ್ಟೇ ಚಳಿ ಇರಲಿ, ಎಷ್ಟೇ ಸೆಕೆ ಇರಲಿ, ಮಳೆ ಇರಲಿ, ಕೋವಿಡ್ ಆಗಿರ್ಲಿ, ನಿಜವಾಗ್ಲೂ ನಮ್ಮ ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೂ ಸಹ ನಮಗೆ ಬಸ್ ಬೇಕು. ನಾವು ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ಬೇಕು ಅಂದ್ರೂ ಸಹ ನಮಗೆ ಸಾರಿಗೆ, ನಮಗೆ ಬಸ್ ಬೇಕಾಗುತ್ತೆ. ಸೊ ಹಾಗಾಗಿ ತಾವೆಲ್ಲರೂ ಸಹ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ನಾನು ನಮ್ಮ ನಾಡಿನ 7 ಕೋಟಿ ಕನ್ನಡಿಗರ ಪರವಾಗಿ, ವೈಯಕ್ತಿಕವಾಗಿ, ಮತ್ತೆ ನಮ್ಮ ತಂದೆ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಮತ್ತೆ ನಮ್ಮ ಸರ್ಕಾರದ ಪರವಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳಕ್ ನಾನು ಬಯಸ್ತೇನೆ.
ಏನು ಊಟ ಅಥವಾ ತಿಂಡಿ ಏನಿರುತ್ತೆ ಅದೆಲ್ಲ ಟೈಮ್ ಟೈಮಿಗೆ ಆಗ್ತಾ ಇರೋದಿಲ್ಲ. ಸೊ ನಾನು ಅಡ್ವೈಸ್ ಮಾಡೋದು, ನೀವು ಫಸ್ಟ್ ನಿಮ್ಮ ಹೆಲ್ತನ್ನ ಮೇಂಟೈನ್ ಮಾಡ್ಕೊಳ್ಳಿ. ಆಮೇಲೆ ಸಾಧ್ಯವಾದ್ರೆ ನಿಮಗೆ ಫ್ರೀ ಟೈಮ್ ಇದ್ದಾಗ ಒಂದು ಅರ್ಧ ಗಂಟೆ ಆದ್ರೂ ವಾಕಿಂಗ್ ಮಾಡ್ಕೊಳ್ಳಿ. ಮತ್ತೆ ಮೇನ್ 3S avoid ಮಾಡಬೇಕು ಅಂತ ಹೇಳ್ತೀವಿ ನಾವು ಯೂಶಲಿ. ನಾನು ಎಲ್ಲೋದ್ರೂ ಅಡ್ವೈಸ್ ಮಾಡ್ತೀನಿ. 3S ಅಂದ್ರೆ ಸಾಲ್ಟ್, ಶುಗರು, ಸ್ಪೈಸ್. ನೀವು ಈ ಮೂರನ್ನು ಕಂಟ್ರೋಲ್ ಮಾಡ್ಕೊಟ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಹೆಲ್ತ್ ಎಲ್ಲಾನು ಮೇಂಟೈನ್ ಆಗ್ಬಿಡುತ್ತೆ. ಅದರಲ್ಲಿ ಆಲ್ಮೋಸ್ಟ್ ಮೇಂಟೈನ್ ಆಗ್ಬಿಡುತ್ತೆ. ಇನ್ನೊಂದು ವೈಟ್ ಶುಗರ್ ಅಂತ ಹೇಳ್ತೀವಿ, ಶುಗರ್ ಅಲ್ಲಿ ಕೂಡ ಅದು ಮೈದಾ. ಅದೇನೆ ನಮಗೆ ಎಲ್ಲ ಆಕ್ಚುಲಿ ಎಲ್ಲಾ ಹೆಲ್ತ್ ಪ್ರಾಬ್ಲಮ್ ರೂಟ್ ಆಗಿರೋದು. ಅದು ತುಂಬಾ ಜನ ಗೊತ್ತಿಲ್ಲ, ಯಾಕಂದ್ರೆ ಟೇಸ್ಟ್ ಇರೋದ್ರಿಂದ ಎಲ್ಲಾರು ಅದನ್ನ ಕಣ್ಣು ಮುಚ್ಕೊಂಡು ಜಾಸ್ತಿನೇ ಡೈಲಿ ತುಂಬಾನೇ ಯೂಸ್ ಮಾಡ್ತೀರಾ. ಅದನ್ನ ನೀವು ಸ್ವಲ್ಪ ದಿವಸ ನೀವು ಅವಾಯ್ಡ್ ಮಾಡಿ ನೋಡಿದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಎಷ್ಟು ನೀವು ಅವಾಯ್ಡ್ ಮಾಡ್ತೀರಾ ಮೈದಾ ಐಟಮ್ಸ್, ಅಷ್ಟು ನಿಮ್ಗೆ ಒಳ್ಳೇದಾಗುತ್ತೆ. ನಾನು ಯಾಕೆ ಡೈರೆಕ್ಟ್ ಆಗಿ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಬೇರೆ ಎಲ್ಲಾ ವಿಷಯಗಳನ್ನ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ, ಅದನ್ನ ರಿಪೀಟ್ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ ಅಂತ ನಾನು ಡೈರೆಕ್ಟ್ ಆಗಿ ನಿಮ್ಗೆ ಅಡ್ವೈಸ್ ಮಾಡ್ತಾ ಇದ್ದೀನಿ.
ಬಸ್ಸು ಬೆಳಿಗ್ಗೆ ಒಂದು KSRTC bus ಬರ್ತಾ ಇತ್ತು, ಮತ್ತೆ ಸಂಜೆ 7 ಗಂಟೆಗೆ ಹೋಗ್ತಾ ಇತ್ತು. That was I am telling about 1996 to 2002. ಅಲ್ಲಿ ಇಂಟೀರಿಯರ್ ಪ್ಲೇಸ್ ಇರೋದ್ರಿಂದ OPDನೂ ಅಷ್ಟೇ ಇರ್ತಿತ್ತು. ಆ ಲಾಸ್ಟ್ ಬಸ್ ನಮಗೆ ಬಿಡ್ತಾ ಇದ್ದಿದ್ದು it was from Jagalur to Davanagere. ಆ ಸಂದರ್ಭದಲ್ಲಿ ಪೇಷಂಟ್ ಇದ್ದಂಥ ಸಂದರ್ಭದಲ್ಲಿ ಅವರು ರೆಗ್ಯುಲರ್ ಆಗಿ ನಾವು ಓಡಾಡ್ತಾ ಇದ್ರಿಂದ ನಮಗೆ ಬಹಳ ಇಲಾಖೆಯನ್ನು ಹೊರತುಪಡಿಸಿ ಫ್ರೆಂಡ್ಸ್ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತೆ KSRTC. ಆ ಸಂದರ್ಭದಲ್ಲಿ ಅವರು ನಾವು ಪೇಷಂಟ್ ನೋಡೋಂಥ ಸಂದರ್ಭದಲ್ಲಿ ಒಂದು 5 ನಿಮಿಷ 10 ನಿಮಿಷ ಬಸ್ಸನ್ನ ನಮ್ಮ ಹಾಸ್ಪಿಟಲ್ ಎದುರುಗಡೆ ನಿಲ್ಲಿಸಿ ಆಮೇಲೆ ನಮ್ಮನ್ನ ಕರ್ಕೊಂಡೋಗಿರೋ ಸನ್ನಿವೇಶಗಳನ್ನು ಇದೆ.
ಈ ಸಮಾರಂಭದಲ್ಲಿ ಇದು ಬಹಳ ಒಂದು ವಿಶಿಷ್ಟ ಸಮಾರಂಭ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನಾವು ಇದುವರೆಗೂ ಯಾವುದೇ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭದಲ್ಲಿ ಬರೀ ನಮ್ಮ KSRTC ವತಿಯಿಂದ ಅಧಿಕಾರಿಗಳು ಮಾತ್ರ ಚರ್ಚೆ ಮಾಡ್ತಾ ಇದ್ರು. ಈ ವರ್ಷದಲ್ಲಿ ಸಮಾಜಕ್ಕೆ ಉತ್ತಮ ಸ್ವಾಸ್ಥ್ಯವನ್ನು ಕಾಪಾಡುವಂತಹ ಒಂದು ವೈದ್ಯರ ಒಂದು ತಂಡಕ್ಕೆ ಇಲ್ಲಿ ಸನ್ಮಾನ ಮಾಡಿದ್ದಾರೆ. ಇದು ಬಹಳ ವಿಶೇಷ ಅಂತು.
ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಆ ವರ್ಷದಲ್ಲಿ ನಿವೃತ್ತಿ ಹೊಂದಿರತಕ್ಕಂಥ ನೌಕರರಿಗೆ ಮತ್ತು ಆ ವರ್ಷದಲ್ಲಿ ವಿಶೇಷ ಸಾಧನೆ ಮಾಡಿದಂಥ ವಿಶೇಷ ಸಾಧಕರಿಗೆ ಸನ್ಮಾನ ಮಾಡಿ ಅವರಿಗೆ ಒಂದು ಸಮಾಜದಿಂದ ಋಣ ಸಲ್ಲಿಸೋದ್ರ ಮುಖಾಂತರ ಈ ಸಮಾರಂಭ ಮಾಡ್ತಾ ಇದೆ. ಸೊ ಅದು ಬಹಳ ಮೆಚ್ಚುಗೆ ಪಡಿಸ್ತಕ್ಕಂಥ ಕೆಲಸ.
ಭಾರತಿ ಮೇಡಮ್ ಅವ್ರನ್ನ ನಾವು ಸ್ಮರಿಸಲಿಲ್ಲ ಅಂದ್ರೆ ಖಂಡಿತ KSRTCಗೆ ಒಂದು ತಪ್ಪು ಸಂದೇಶ ಅನ್ನೋದನ್ನ ನಾನಾದ್ರೂ ಭಾವಿಸ್ತೀನಿ. ಕಾರಣ, ಈಗ ಆಲ್ರೆಡಿ ಹೇಳ್ದಂಗೆ ನಮ್ಮ ಸಿದ್ಲಿಂಗ ಸ್ವಾಮಿ ಅವರು ಹೇಳಿದ್ರು, ಚಾಮರಾಜನಗರ ವಿಭಾಗದಲ್ಲಿ ಹಿಂದೆ ನಾವು ಜಾತ್ರಾ ವಿಶೇಷ ಕಾರ್ಯಾಚರಣೆಯನ್ನು ಮಾಡೋ ಸಂದರ್ಭದಲ್ಲಿ ನಾವು ನಮ್ಮದೇ ಆದ ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಬಟ್ ಅದು ಕೆಲವರಿಗೆ ತೊಂದರೆ ಆಗ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಮೇಡಮ್ ಅವರು ಪ್ರಾಧಿಕಾರದ ಸೆಕ್ರೆಟರಿ ಇದ್ರು, ನಾನೇ DC KSRTC Chamarajanagar ಇದ್ದೆ. ಮೇಡಮ್ ಹತ್ರ ನಾವೊಂದು ರಿಕ್ವೆಸ್ಟ್ ಅನ್ನ ಕೊಟ್ವಿ, ಮೇಡಮ್ ದಯವಿಟ್ಟು ನಮ್ಮೆಲ್ಲ ಚಾಲಕ ನಿರ್ವಾಹಕರು ಈ ಒಂದು ಸ್ವಾಮಿಯ ಸನ್ನಿಧಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆ ಪ್ರಸಾದನ ನಮಗೂ ಕೂಡ ಸಿಗುವ ರೀತಿಯಲ್ಲಿ ತಾವು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಾಗ ಬೇರೆ ಮಾತಿಲ್ಲದೆ ಒಂದೇ ಮಾತನ್ನು ಹೇಳಿದವರು, ಪ್ರಸಾದನ ನೀವು ಅಲ್ಲಿ ಬಂದು ಸ್ವೀಕರಿಸೋದು ಬೇಡ, ನೀವಿರೋ ಕಡೆ ಪ್ರಸಾದನ ಕಳಿಸ್ಕೊಡ್ತೀನಿ ಅಂತ ಹೇಳಿ. ಅಂತ ಒಬ್ಬ ಅಧಿಕಾರಿ ನಿಜವಾಗ್ಲೂ ನಾವು ಸ್ಮರಿಸಲೇಬೇಕು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ವೈದ್ಯಾಧಿಕಾರಿಗಳು, ವಕೀಲರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ KSRTC ಇತರೆ 4 ವಿಭಾಗದ ಎಲ್ಲ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ.
ಸ್ತನ ಕ್ಯಾನ್ಸರ್ ಬಿಟ್ಟರೆ ಇಂಡಿಯಾದಲ್ಲಿ the commonest cancer cervical cancer. ಈ ಸರ್ವೈಕಲ್ ಕ್ಯಾನ್ಸರ್ನ ನಾವು ತಡೆಗಟ್ಟಬಹುದು. ಯಾವ ತರ ತಡೆಗಟ್ಟಬಹುದು ಅಂದ್ರೆ ಲಸಿಕೆಯಿಂದ ತಡೆಗಟ್ಟಬಹುದು. ಇದು ಒಂದೇ ಒಂದು ಕ್ಯಾನ್ಸರ್ ನಾವು ಲಸಿಕೆಯಿಂದ ತಡೆಗಟ್ಟಬಹುದು. ಅದರಿಂದ ಎಲ್ಲರೂ HPV vaccination ಅಂತ ಕಾರ್ಯಕ್ರಮ ಸರ್ಕಾರದ ಹಮ್ಮಿಕೊಳ್ಳೋದ್ರಲ್ಲಿ ಯೋಜನೆಯಲ್ಲಿ ಇದೆ ಅದು. ಬಟ್ ನೀವೆಲ್ಲ ಹಾಕ್ಸ್ಕೊಳ್ಳಿ ಅಂತ ನಾನು ಕೇಳ್ತೀನಿ. ತುಂಬಾ ಜನ ಹೆಣ್ಮಕ್ಳೆಲ್ಲ ಅದು ಹಾಕ್ಸ್ಕೊಂಡಿರೋರಿಗೆ ಸರ್ವೈಕಲ್ ಕ್ಯಾನ್ಸರ್ 99% ಪ್ರಿವೆಂಟ್ ಆಗುತ್ತೆ. ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಗೊತ್ತಿದೆ ಅನ್ಕೋತೀನಿ, ಗರ್ಭಕಂಠದ ಕ್ಯಾನ್ಸರ್ ಅತಿ ಹೆಚ್ಚು ಮಹಿಳೆಯರಲ್ಲಿ ಇದು ಆಗ್ತಾ ಇದೆ. ಅದರಿಂದ 0ರಿಂದ 9, ಸಾರಿ 9ರಿಂದ 15 ವರ್ಷದ ಹೆಣ್ಮಕ್ಳಿಗೆ 2 HPV vaccination dose ಹಾಕ್ಸೋದು. ದಯಮಾಡಿ ಎಲ್ಲ ಹೆಣ್ಮಕ್ಳೆಲ್ಲ ತುಂಬಾ ಜನ ಇದ್ದೀರಿ, ಮಕ್ಕಳಿಗೆ ದಯಮಾಡಿ 9ರಿಂದ 15 ವರ್ಷ ಹೆಣ್ಮಕ್ಳಿಗೆ 2 ಡೋಸು.
1 ಮತ್ತೆ 6ನೇ ತಿಂಗಳಲ್ಲಿ 2 ಡೋಸ್ ವ್ಯಾಕ್ಸಿನ್ ಹಾಕೋದ್ರಿಂದ ಈ ಕ್ಯಾನ್ಸರ್ನ ನಾವು ಪ್ರಿವೆಂಟ್ ಮಾಡ್ಬೋದು. ಅದೇ ತರ ಈ 15ರಿಂದ 45 ವರ್ಷ ಹೆಣ್ಮಕ್ಳಿಗೂ ಹೆಂಗಸರಿಗೂ ಹಾಕ್ಬೋದು, ಅವ್ರಿಗೆ 3 ಡೋಸ್ ಹಾಕ್ಬೇಕಾಗತ್ತೆ. ಮತ್ತೆ ಗಂಡು ಮಕ್ಕಳಲ್ಲೂ ಆ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಬೇರೆ 6 ಸರ್ವೈಕಲ್ ಕ್ಯಾನ್ಸರ್ ಇಲ್ಲ, ಬೇರೆ ಕ್ಯಾನ್ಸರ್ನ ತಡೆಗಟ್ಬೋದು ಗಂಡು ಮಕ್ಕಳಲ್ಲೂ. ಆದ್ರೆ ದಯಮಾಡಿ ಎಲ್ಲರೂ HPV vaccination ಬಗ್ಗೆ ನಾವು ಎಲ್ಲೇ ಹೋದ್ರೂ ಇದ್ರ ಬಗ್ಗೆ ಮಾತಾಡ್ತಾ ಇದೀವಿ. ಯಾಕೆಂದ್ರೆ ಈ ವ್ಯಾಕ್ಸಿನ್ ಇಂದ ನಾವು ಕ್ಯಾನ್ಸರ್ನ ತಡೆಗಟ್ಬೋದು. ಬೇರೆ ಯಾವ ಕ್ಯಾನ್ಸರ್ನು ನಾವು ವ್ಯಾಕ್ಸಿನ್ ಹಾಕ್ಬಿಟ್ಟು ತಡೆಗಟ್ಟಕ್ಕಾಗಲ್ಲ. ಈ ಸರ್ವೈಕಲ್ ಕ್ಯಾನ್ಸರ್ ತಡೆಗಟ್ಟಬಹುದಾದ್ರಿಂದ ಎಲ್ಲರೂ ದಯಮಾಡಿ ನೀವು ಅಕ್ಕಪಕ್ಕ ಹೆಂಗಸರಿಗೆ, ಹೆಣ್ಮಕ್ಳಿಗೆ ಇದು ತಿಳುವಳಿಕೆ ಕೊಟ್ಟು ವ್ಯಾಕ್ಸಿನ್ ಹಾಕ್ಸಿ ಅಂತ ನಾನು ಕೇಳ್ಕೊತೀನಿ. ಸರ್ಕಾರನು ಮುಂದೆ ದಿನಗಳಲ್ಲಿ ಆ ಕಾರ್ಯಕ್ರಮ ಹಮ್ಮಿಕೋತದೆ ಅಂತ ನಾನು ಭಾವಿಸಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.